ನಾಳೆ ಡಿಸೆಂಬರ್ ಹನ್ನೆರಡರಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ನುರಿತ ಕರುಳು ಮತ್ತು ಲಿವರ್ ತಜ್ಞ ಡಾಕ್ಟರ್ ಸಂದೀಪ್ ಕುಂಬಾರ್ ಲಭ್ಯ ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಡಿಸೆಂಬರ್ ಹನ್ನೆರಡರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನುರಿತ ಕರುಳು ಮತ್ತು ಲಿವರ್ ತಜ್ಞರಾದ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಸೇವೆಗೆ ಲಭ್ಯರಿರುತ್ತಾರೆ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಅನ್ನನಾಳ ಹೊಟ್ಟೆ ಸಣ್ಣ ಕರುಳು ದೊಡ್ಡ ಕರುಳು ಪ್ಯಾಂಕ್ರಿಯಾಸ್ ಕ್ಲಿವರ್ ಪಿತ್ತಕೋಶ ಮತ್ತು ಪಿತ್ತನಾಳದ ತಜ್ಞರಾಗಿದ್ದು ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಡಿಸೆಂಬರ್ ಹನ್ನೆರಡರ ನಾಳೆ ಶೇಖರ್ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬಹುದು ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಪ್ರತಿ ತಿಂಗಳ ಎರಡನೇ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿದ್ದು ಇದರ ಪ್ರಯೋಜನವನ್ನು ದಾಂಡೇಲಿ ಹಾಗೂ ನಗರದ ಸುತ್ತಮುತ್ತಲ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ಮಠ್ ಅವರು ಮಾಧ್ಯಮದ ಮೂಲಕ ಇಂದು ಬುಧವಾರ ವಿನಂತಿಸಿದ್ದಾರೆ ನಾಳೆ ಗುರುವಾರ ಶೇಖರ್ ಹಾಸ್ಪಿಟಲ್ನಲ್ಲಿ ಲಭ್ಯವಿದ್ದು ಇವರು ಅಸಿಡಿಟಿ ಗ್ಯಾಸ್ ವಾಂತಿ ಬೇದಿ ಹೊಟ್ಟೆ ನೋವು ನೂಗಲು ತೊಂದರೆ ಫ್ಯಾಟಿ ಲಿವರ್ ಹಾಗೂ ಡೈಜೆಸ್ಟಿವ್ ಕ್ಯಾನ್ಸರ್ ಹಾಗೂ ಟ್ರೀಟ್ಮೆಂಟ್ ಟ್ರೀಟ್ಮೆಂಟನ್ನು ನೀಡಲಾಗುತ್ತಿದ್ದು ಇವರು ಪ್ರತಿ ತಿಂಗಳ ಎರಡನೇ ಗುರುವಾರ ಶೇಖರ್ ಹಾಸ್ಪಿಟಲ್ನಲ್ಲಿ ಲಭ್ಯವಿರುತ್ತಾರೆ ಹಾಗೂ ಎಂಡೋಸ್ಕೋಪಿ ಅವೈಲೇಬಲ್ ಇರುತ್ತದೆ